ನಮಸ್ಕಾರ ವೀಕ್ಷಕರೇ, ಇವತ್ತು ನಮ್ಮ ಆರೋಗ್ಯ ಸಚಿವ dinesh gundurao ಅವರು ಒಂದು ಸುದ್ದಿಗೋಷ್ಠಿಯನ್ನ ನಡೆಸ್ತಾರೆ. ಸುದ್ದಿಗೋಷ್ಠಿ ನಡೆಸಿ ಅವರು ಹೇಳಿದಂತ ಒಂದು ವಿಚಾರ ಇದೆಯಲ್ಲ, ಈಗ ಎಲ್ಲರಲ್ಲೂ ಕೂಡ ಆತಂಕ ಮನೆ ಮಾಡಿದೆ. ಯಾಕೆ ಅಂತ ಅಂದ್ರೆ, ಇಷ್ಟು ದಿನಗಳ ಕಾಲ ಒಂದಿಷ್ಟು ತಿಂಡಿ ತಿನಿಸುಗಳು ತಿನ್ನೋದಕ್ಕೆ ಯೋಗ್ಯ ಅಲ್ಲ ಅನ್ನೋ ವರದಿಗಳು ಬರ್ತಾ ಇದ್ವು. ಆದ್ರೆ ಇವತ್ತು ಅವರು ಹೇಳಿರೋ ಪ್ರಕಾರ ಕುಡಿಯೋ ನೀರು ಕೂಡ ವಿಷಕಾರಿ, ಕಲುಷಿತ ಅನ್ನೋ ನಿಟ್ಟಿನಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಯಾವುದನ್ನ ತಿನ್ಬೇಕು, ಯಾವುದನ್ನ ತಿನ್ನಬಾರ್ದು, ನೀರು ಯಾವ ನೀರನ್ನ ಕುಡಿಬೇಕು, ಇದಕ್ಕೆಲ್ಲ ಯಾವಾಗ ಬ್ರೇಕ್ ಹಾಕೋದು, ಜೊತೆಗೆ ಯಾವುದು ಸೇಫ್ ಯಾವುದು ಅನ್ಸೇಫ್, ಇದೆಲ್ಲದರ ಬಗ್ಗೆ ನಾವಿವತ್ತು ಚರ್ಚೆ ಮಾಡ್ತಾ ಹೋಗ್ತೀವಿ. ಇದೇ ಈ ಹೊತ್ತಿನ ವಿಶೇಷ ಕಾರ್ಯಕ್ರಮ ನೀರು ಕುಡಿಯಂಗಿಲ್ಲ. ನಾನು ರಾಮ್ ಬಡ್ಗೇರ್. ಊಟ ತಿಂಡಿ ಇದೆಲ್ಲವೂ ಕೂಡ ನಾವು ಆರಾಮಾಗಿ ತಿಂತೀವಿ. ಆದ್ರೆ ಊಟ ತಿಂಡಿ ಆದ್ಮೇಲೆ ನೀರು ಕುಡಿತೀವಲ್ಲ, ಆ ನೀರು ಎಷ್ಟು ಸೇಫ್ ಅನ್ನೋ ಪ್ರಶ್ನೆ ಈಗ ಎಲ್ಲರನ್ನೂ ಕೂಡ ಕಾಡ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ dinesh gundurao ಇವತ್ತು ನೀರು ಕೂಡ ಸೇಫ್ ಅಲ್ಲ ಅನ್ನೋ ನಿಟ್ಟಿನಲ್ಲಿ ಹೇಳಿಕೆಯನ್ನ ಕೊಟ್ಬಿಟ್ಟಿದ್ದಾರೆ. ಬೇರೆ ಬೇರೆ ರೀತಿಯಾದಂಥ ನೀರುಗಳು ಕೂಡ ಅನ್ಸೇಫ್, ಅಂದ್ರೆ ಬೇರೆ ಬೇರೆ ಬಾಟಲ್ಗಳಲ್ಲಿರುವಂತ ನೀರು ಅನ್ಸೇಫ್ ಅನ್ನೋ ನಿಟ್ಟಿನಲ್ಲಿ ಹೇಳಿದ್ದಾರೆ. ಬಾಟಲ್ ನೀರು ಕುಡಿಯೋ ಮುನ್ನ ಹುಷಾರ್, ಬಹಳ ಎಚ್ಚರಿಕೆಯಿಂದ ಇರಬೇಕು ಇನ್ನು ಮುಂದೆ. ಪ್ಯಾಕೇಜ್ drinking water ಕ್ವಾಲಿಟಿ ಸರಿ ಇಲ್ಲ. ಇನ್ನೂರ ತೊಂಬತ್ತಾರು ಕುಡಿಯುವ ನೀರಿನ ಬಾಟಲ್ ಮಾದರಿಗಳ ಟೆಸ್ಟ್ ಅನ್ನ ಮಾಡಲಾಗಿದೆ. ಎಪ್ಪತ್ತೆರಡು ಸುರಕ್ಷಿತ, ತೊಂಬತ್ತೈದು ಮಾದರಿ ಅಸುರಕ್ಷಿತ, ಎಂಬತ್ತೆಂಟು ವಾಟರ್ ಬಾಟಲ್ ಮಾದರಿ ಕಳಪೆ ಅಂತ ಹೇಳಿ ರಿಪೋರ್ಟ್ ಬಂದಿದೆ. ನೀರು ಕುಡಿಯೋ ಮುನ್ನ ಇನ್ನು ಮುಂದೆ ಎಚ್ಚರಿಕೆಯಿಂದ ಇರಬೇಕು. ನೋಡಿ ಎಂತ ಕಾಲ ಬಂತು, ಸಿಕ್ಕ ಸಿಕ್ಕ ಬಾಟಲ್ ನೀರು ಕುಡಿದ್ರೆ ಆರೋಗ್ಯ ಹಾಳಾಗುತ್ತೆ. ತುಪ್ಪ, ಖೋವಾ, ಪನ್ನೀರ್ನಲ್ಲೂ ಕೂಡ ಕಲಬೆರಕೆಯನ್ನ ಮಾಡಲಾಗ್ತಾ ಇದೆ. ಕಲಬೆರಕೆ ಅಂಶ ಪತ್ತೆ ಬಗ್ಗೆ ಆರೋಗ್ಯ ಇಲಾಖೆ ಈಗಾಗಲೇ ಮಾಹಿತಿಯನ್ನ ನೀಡಿರೋದು. ಸ್ವತಃ ಆರೋಗ್ಯ ಸಚಿವ dinesh gundurao ಮಾಹಿತಿಯನ್ನ ನೀಡಿದ್ದಾರೆ ಇದರ ಬಗ್ಗೆ. ಊಟ ತಿಂಡಿ ಅಲ್ಲ, ಕುಡಿಯೋ ನೀರು ಕೂಡ ಸರಿಯಿಲ್ಲ. ಬಾಟಲ್ ನೀರು ಏನ್ ನಾವು ಪ್ರತಿನಿತ್ಯ ಹೊರಗಡೆ ಹೋದಂತಹ ಸಂದರ್ಭದಲ್ಲಿ ಬಾಟಲ್ ತೆಗೆದುಕೊಂಡು ನೀರು ಕುಡಿತೀವಲ್ಲ, ಆ ಬಾಟಲ್ ಒಳಗಡೆ ಇರುವಂತಹ ನೀರು ಎಷ್ಟರ ಮಟ್ಟಿಗೆ ಶುದ್ಧವಾಗಿದೆ, ಅದು ಸೇಫಾ ಅನ್ಸೇಫಾ, ಇದನ್ನೆಲ್ಲ ನಾವು ಯೋಚನೆನೇ ಮಾಡಲ್ಲ. ಬಾಟಲ್ ನೀರು ಅಂತ ಅಂದ್ರೆ ನಮ್ಮ ತಲೆಗೆ ಬರೋದೊಂದೇ, ಅದು ಒಳ್ಳೆ ನೀರು, ಆರಾಮಾಗಿ ಕುಡಿಬಹುದು ಅಂತ ಹೇಳಿ. ಆದ್ರೆ ಇವತ್ತು dinesh gundurao ಅವರು ಹೇಳಿರೋ ಪ್ರಕಾರ ಬಾಟಲ್ ನೀರು ಕೂಡ ಸೇಫ್ ಇಲ್ಲ. ಕೆಲವೊಂದಿಷ್ಟು ಬಾಟಲ್ಗಳಲ್ಲಿ ಏನ್ ತುಂಬಿಡ್ತಾರಲ್ಲ ನೀರು, ಅದೆಲ್ಲವೂ ಕೂಡ ಅನ್ಸೇಫ್, ಕಲುಷಿತವಾಗಿರುತ್ತೆ, ಕೆಮಿಕಲ್ ಅನ್ನ ಬಳಸ್ತಾರೆ. ಹಾಗಾಗಿನೇ ಆ ನೀರನ್ನ ಕುಡಿಯೋದಕ್ಕಿಂತ ಮುಂಚೆ ನಾವು ಬಹಳ ಎಚ್ಚರಿಕೆಯಿಂದ ಇರಬೇಕು.
ಎಸ್, ಇಷ್ಟು ದಿನಗಳ ಕಾಲ ಕೇವಲ ಊಟ ತಿಂಡಿ ವಿಚಾರ ಮಾತ್ರ ಬಹಳ ಚರ್ಚೆ ಆಗ್ತಾ ಇತ್ತು. ಆದರೆ ನೀರಿನ ವಿಚಾರವೂ ಕೂಡ ಇವತ್ತು ಚರ್ಚೆ ಆಗೋದಕ್ಕೆ ಕಾರಣ ಆರೋಗ್ಯ ಸಚಿವ dinesh gundurao ಅವರು. ಹಾಗಾದ್ರೆ ಪ್ರೆಸ್ ಮೀಟ್ ಮಾಡಿ ಅವ್ರು ಏನ್ ಮಾತನಾಡಿದ್ರು ನೀರಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡೋಣ ಬನ್ನಿ.
ಹಾ, ಈಗ ತುಪ್ಪದ್ದು ಇದು ನಲವತ್ತೊಂಬತ್ತು ನಾವು ಸಂಗ್ರಹಣೆ ಮಾಡಿರೋದು, ಆರು ಮಾತ್ರ ವಿಶ್ಲೇಷಣೆ ಆಗಿದೆ. ಆರಲ್ಲಿ ಆರು ಕೂಡ ಸುರಕ್ಷಿತ ಅಂತ ಬಂದಿದೆ. ಇನ್ನು ಬೇರೆದೆಲ್ಲ ಹೊರ, ಇನ್ನು ಬರೀ ನಲವತ್ತೊಂಬತ್ತಲ್ಲಿ ಆರು ಮಾತ್ರ.
ಈಗ ಕೋವಾ ಮತ್ತು ಪನ್ನೀರ್ದು ಎಕ್ಸ್ಪ್ಲೈನ್ ಮಾಡಿ ಸರ್.
ಕೋವಾದ ನಲವತ್ಮೂರಲ್ಲಿ ಒಂಬತ್ತು ಮಾದರಿ ವಿಶ್ಲೇಷಣೆ ಆಗಿದೆ. ಅದರಲ್ಲಿ ಮೂರು ಕಳಪೆ ಗುಣಮಟ್ಟ ಅಂತ ಬಂದಿದೆ.
ಸರ್, ತುಪ್ಪದಲ್ಲಿ ನಂದಿನಿ ಸೇರಿದೆಯಾ ಸರ್?
ತುಪ್ ತುಪ್ಪದಲ್ಲಿ ಯಾವ ಬ್ರ್ಯಾಂಡ್ ಅಂತ ನನಗೆ ಗೊತ್ತಿಲ್ಲ, ಎಲ್ಲ ಬ್ರ್ಯಾಂಡ್ಸ್ ಇರ್ತದೆ ಅದರಲ್ಲಿ.
ಅದೇ ಬ್ರ್ಯಾಂಡ್.
ಈ ಥರ ಆ ಥರ ನಾವೇನು ಟಾರ್ಗೆಟ್ ಮಾಡಲ್ಲ. ನಲವತ್ಮೂರು ಅಂತ ಹೇಳಿದ್ರೆ ವಿವಿಧ ಬ್ರ್ಯಾಂಡ್ಗಳು ಇರ್ತದೆ ಅದರಲ್ಲಿ.
ಯಾವ ಜನ ಯಾವ ಥರ ಬರ್ತಾರೆ ಎಲ್ಲ ಬ್ರ್ಯಾಂಡ್.
ಮತ್ತು ಪನ್ನೀರಲ್ಲೂ ಕೂಡ ಬರೀ ಮೂವತ್ತೆರಡು, ಇದುವರೆಗೂ ಈ ಮೂವತ್ತೆರಡು ವಿಶ್ಲೇಷಣೆ ಆಗಿದೆ.
ಎಲ್ಲ ಸೇಫ್ ಅನ್ನೈತಲ್ಲ, ಸೇಫ್ ಅಂತ ತೆಗ್ದಾರ.
ಅದರಲ್ಲಿ ಮೂವತ್ತು ಸುರಕ್ಷಿತ ಅಂತ ಇದೆ, ಎರಡು ಅಸುರಕ್ಷಿತ ಅಂತ ಇದೆ. ಸೊ ಇನ್ನೂ ಇನ್ನು ಇನ್ನೂ ಇನ್ನೂರು ಮೇಲೆ ಇನ್ನೂ ವಿಶ್ಲೇಷಣೆ ಆಗಿ ಬರಬೇಕು. ಸೊ ಇನ್ನು ಬರೋ ತಿಂಗಳಿಗೆಲ್ಲ ರಿಪೋರ್ಟ್ ಇರ್ತದೆ. ಹಾಂ, ಈಗ ತುಪ್ಪದ್ದು ಇದು ನಲವತ್ತೊಂಬತ್ತು ನಾವು ಸಂಗ್ರಹಣೆ ಮಾಡಿರೋದು, ಆರು ಮಾತ್ರ ವಿಶ್ಲೇಷಣೆ ಆಗಿದೆ. ಆರಲ್ಲಿ ಆರು ಕೂಡ ಸುರಕ್ಷಿತ ಅಂತ ಬಂದಿದೆ. ಇನ್ನು ಬೇರೆದೆಲ್ಲ ಹೊರ, ಇನ್ನು ಬರೀ ನಲವತ್ತೊಂಬತ್ತಲ್ಲಿ ಆರು ಮಾತ್ರ.
ಈಗ ಕೋವಾ ಮತ್ತು ಪನ್ನೀರ್ದು ಎಕ್ಸ್ಪ್ಲೈನ್ ಮಾಡಿ ಸರ್.
ಕೋವಾದ ನಲವತ್ಮೂರಲ್ಲಿ ಒಂಬತ್ತು ಮಾದರಿ ವಿಶ್ಲೇಷಣೆ ಆಗಿದೆ. ಅದರಲ್ಲಿ ಮೂರು ಕಳಪೆ ಗುಣಮಟ್ಟ ಅಂತ ಬಂದಿದೆ.
ಸರ್, ತುಪ್ಪದಲ್ಲಿ ನಂದಿನಿ ಸೇರಿದೆಯಾ ಸರ್?
ತುಪ್ ತುಪ್ಪದಲ್ಲಿ ಯಾವ ಬ್ರ್ಯಾಂಡ್ ಅಂತ ನನಗೆ ಗೊತ್ತಿಲ್ಲ, ಎಲ್ಲ ಬ್ರ್ಯಾಂಡ್ಸ್ ಇರ್ತದೆ ಅದರಲ್ಲಿ.
ಅದೇ ಬ್ರ್ಯಾಂಡ್.
ಈ ಥರ ಆ ಥರ ನಾವೇನು ಟಾರ್ಗೆಟ್ ಮಾಡಲ್ಲ. ನಲವತ್ಮೂರು ಅಂತ ಹೇಳಿದ್ರೆ ವಿವಿಧ ಬ್ರ್ಯಾಂಡ್ಗಳು ಇರ್ತದೆ ಅದರಲ್ಲಿ.
ಯಾವ ಜನ ಯಾವ ಥರ ಬರ್ತಾರೆ ಎಲ್ಲ ಬ್ರ್ಯಾಂಡ್.
ಮತ್ತು ಪನ್ನೀರಲ್ಲೂ ಕೂಡ ಬರೀ ಮೂವತ್ತೆರಡು, ಇದುವರೆಗೂ ಈ ಮೂವತ್ತೆರಡು ವಿಶ್ಲೇಷಣೆ ಆಗಿದೆ.
ಎಲ್ಲ ಸೇಫ್ ಅನ್ನೈತಲ್ಲ, ಸೇಫ್ ಅಂತ ತೆಗ್ದಾರ.
ಅದರಲ್ಲಿ ಮೂವತ್ತು ಸುರಕ್ಷಿತ ಅಂತ ಇದೆ, ಎರಡು ಅಸುರಕ್ಷಿತ ಅಂತ ಇದೆ. ಸೊ ಇನ್ನೂ ಇನ್ನು ಇನ್ನೂ ಇನ್ನೂರು ಮೇಲೆ ಇನ್ನೂ ವಿಶ್ಲೇಷಣೆ ಆಗಿ ಬರಬೇಕು. ಸೊ ಇನ್ನು ಬರೋ ತಿಂಗಳಿಗೆಲ್ಲ ರಿಪೋರ್ಟ್ ಇರ್ತದೆ.
ಪ್ರತಿನಿತ್ಯ ಕುಡಿಯುವ ನೀರು ನಮಗೆ ಮನುಷ್ಯರಿಗೆ ಏನು ಬೇಕಾದರೂ ಇಲ್ಲದೆ ಇದ್ರೂ ನಾವು ಬದುಕ್ತೀವಿ, ಆದರೆ ನೀರಿಲ್ಲದೆ ಬದುಕೋದಕ್ಕೆ ಸಾಧ್ಯನಾ? ಆ ನೀರೇ ಸರಿ ಇಲ್ಲ, ಆ ನೀರೇ ಕಲುಷಿತ ಅಂದಾಗ ಎಲ್ರಿಗೂ ಕೂಡ ಬಹಳ ಬೇಸರ ಆಗಿ ಹೋಗ್ಬಿಟ್ಟಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ಚರ್ಚೆ ಮಾಡ್ತಾ ಹೋಗ್ತೀವಿ. ನಮ್ಮ ಜೊತೆಗೆ ಈಗ ಸ್ಟುಡಿಯೋದಲ್ಲಿ ಪುನೀತ್ ಕುಮಾರ್ ತಜ್ಞ ವೈದ್ಯರು ಜಾಯ್ನ್ ಆಗಿದ್ದಾರೆ. ಅವ್ರನ್ನ welcome ಮಾಡ್ಕೊಳ್ತೀನಿ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
ನಮಸ್ಕಾರ.
ಸರ್, ಏನು ಹೇಳ್ತೀರಿ ಅಂದರೆ, ನಾವು ನಾನೀಗಾಗಲೇ ಹೇಳಿದ ಹಾಗೆ ಊಟ ತಿಂಡಿ ವಿಚಾರ ಒಂದು ಕಡೆ ಆದರೆ ಕುಡಿಯೋ ನೀರಲ್ಲೂ ಕೂಡ ಅದನ್ನು ನೀರನ್ನು ಕೂಡ ಕಲುಷಿತ ಮಾಡ್ತಾರೆ, ಕೆಮಿಕಲ್ ಸೇರಿಸ್ತಾರೆ ಅಂತ ಅಂದರೆ ಭಾಳ ಬೇಸರದ ಸಂಗ ಸಂಗತಿ ಸರ್. ಮೊದಲು ಏನು ಹೇಳ್ತೀರಿ?
ಸಾಮಾನ್ಯವಾಗಿ ಉದ್ದೇಶಪೂರ್ವಕವಾಗಿ ಮಾಡದೇ ಹೋದ್ರೂ ನಾವು ಪ್ಲಾಸ್ಟಿಕ್ ಕಂಟೈನರ್ನಲ್ಲಿ ಸ್ಟೋರ್ ಮಾಡುವಂಥ ಒಂದು ಮಾರ್ಕೆಟ್ ಇರೋದ್ರಿಂದ, ಜೊತೆಗೆ ಟ್ರಾನ್ಸ್ಪೋರ್ಟ್ ಮಾಡೋದು, ನಾವು ಹಿಂದೆ ಎಲ್ಲನೂ ಊರಿನಲ್ಲೊಂದು ಬಾವಿ ಇರ್ತಿತ್ತು, ನೀರು ಸೇದ್ಕೋತಿದ್ವಿ, ಅಥವಾ ಬೋರ್ವೆಲ್ ಒಂದಿತ್ತು, ಅದರಿಂದ ಶೇಖರಣೆ ಮಾಡ್ತಿದ್ವಿ. ಆದರೆ ಈಗ ಮಾಡ್ರನ್ ಡೇಸ್ನಲ್ಲಿ ಏನಾಗುತ್ತೆ, ನಾವು ಪ್ರಯಾಣ ಇರ್ಬೋದು, ಆಫೀಸಿಗೆ ಹೋಗೋದಿರ್ಬೋದು, ಸೊ ಈ ರೀತಿಯಾದ ಜೀವನ ಶೈಲಿ ಇಟ್ಕೊಂಡಿರೋದ್ರಿಂದ ನಾವು we have to store water, ನೀರನ್ನ ಶೇಖರಣೆ ಮಾಡಬೇಕಾಗತ್ತೆ ಹೆಚ್ಚಾಗಿ.
ಹೌದು.
ಆ ಶೇಖರಣೆಯಲ್ಲಿ ಸಮಸ್ಯೆ ಕಾಣ್ತಿದೆ ಹೊರತು ನೀರಿನಲ್ಲಿ ಹಿಂದೆಯಿಂದಲೂ ಅದರಲ್ಲಿ ಏನು ಗಲೀಜು ಬರ್ತಿತ್ತು ಅಥವಾ ಇನ್ಫೆಕ್ಷನ್ಸ್ ಬರ್ತಿತ್ತು, ಕಲುಷಿತವಾಗಿರ್ತಿತ್ತು, ಅದನ್ನು ಶುದ್ಧೀಕರಿಸಿ ಉಪಯೋಗಿಸ್ತಿದ್ವಿ ಇತ್ಯಾದಿ ಎಲ್ಲನೂ ಹಿಂದೆನೂ ಇರ್ತಿತ್ತು, ಈಗಲೂ ಇದೆ.
ಹ್ಮ್ ಹ್ಮ್
ಆದರೆ ಟ್ರಾನ್ಸ್ಪೋರ್ಟ್, ಟ್ರಾನ್ಸಿಟ್ ಏನಿದೆ, ಸ್ಟೋರೇಜ್ ಏನಿದೆ, ಅದರಲ್ಲಿ ಸಮಸ್ಯೆ ಬರ್ತಾ ಇದೆ.
ಹ್ಮ್
ಫಾರ್ ಎಕ್ಸಾಂಪಲ್, ಈಗ ನೋಡಿ, ಒಂದು ಹೊಸ ಪ್ಲಾಸ್ಟಿಕ್ ಬಾಟಲ್ ತಯಾರಿಸ್ತಾರೆ, ಅದರಲ್ಲಿ ನಾವು ನೀರನ್ನು ಸ್ಟೋರ್ ಮಾಡಬೇಕು.
ಹ್ಮ್ ಓಕೆ.
ಪ್ಲಾಸ್ಟಿಕ್ ಬಾಟಲ್ದು ಒಂದು ಡೈ ಅಂತ ಇರ್ತದೆ, ಅದು ಚಿಕ್ಕದಾದ ಒಂದು ಪ್ಲಾಸ್ಟಿಕ್ ಪೀಸ್, ಅದು ಒಂದು ಮೆಷಿನ್ಗೆ ಲೋಡ್ ಮಾಡಿ ಅದನ್ನು ಬ್ಲೋ ಮಾಡ್ತಾರೆ.
ಹ್ಮ್
ಅದು ಬ್ಲೋ ಮಾಡಿದಾಗ ಒಂದು ದೊಡ್ಡ ಆಕಾರವಾದ ಕಂಟೈನರ್ ಆಗುತ್ತೆ. ಸೇ ಫಾರ್ ಎಕ್ಸಾಂಪಲ್, ಇಪ್ಪತ್ತು ಲೀಟ್ರ್ can ನಾವು ಯೂಸ್ ಮಾಡ್ತೀವಿ, ಅಥವಾ ಒಂದು ಲೀಟ್ರ್ ಬಾಟ್ಲಿ ಯೂಸ್ ಮಾಡ್ತೀವಿ, ಎರಡು ಲೀಟ್ರ್ ಬಾಟ್ಲಿ ಯೂಸ್ ಮಾಡ್ತೀವಿ.
ಹ್ಮ್
ಆ ಸೈಜ್ಗೆ ಅದನ್ನು ಬ್ಲೋ ಮಾಡ್ತಾರೆ.
ಹ್ಮ್
ಆ ಬ್ಲೋ ಮಾಡಿದ್ದಂಥ ಕಂಟೈನರ್ನ ನಾವು ನೀರು ತುಂಬಿಸ್ಕೊಳ್ಳೋಕೆ ಉಪಯೋಗಿಸ್ತೀವಿ ಅಥವಾ ತುಂಬಿ ಇಟ್ಟಿರ್ತಾರೆ. ಆ ಬ್ಲೋ ಮಾಡಿರುವಂಥ ಕಂಟೈನರ್ನಲ್ಲಿ ಬಹಳಷ್ಟು ಮೈಕ್ರೋ ಪ್ಲಾಸ್ಟಿಕ್ ಇರುತ್ತೆ. ಮೈಕ್ರೋ ಪ್ಲಾಸ್ಟಿಕ್ ಅಂದರೆ ತುಂಬ ಸಣ್ಣದಾದಂಥ ಒಂದು ಪ್ಲಾಸ್ಟಿಕ್ನ ಕಣಗಳು.
ಓಕೆ.
ಅದು ಬೈ ನೇಚರ್ ನಾವು ಅದರಲ್ಲಿ ನೀರು ತುಂಬಿಸ್ತೀವಿ ಅಂತ ಹೇಳಿದ್ರೆ ನೀರಿನಲ್ಲಿ ಅದು ಸೇರಿಕೊಳ್ತು, ನಾವು ಅದನ್ನು ಸೇವನೆ ಮಾಡ್ತೀವಿ ಅಂತ ಇಟ್ಕೊಳ್ಳಿ.
ಹ್ಮ್
ಕೊನೆಗೆ ಅದು ಮೈಕ್ರೋ ಪ್ಲಾಸ್ಟಿಕ್ ನಮ್ಮ ದೇಹಕ್ಕೆ ಹೋಗಿ ಅದು ಕ್ಯಾ ಕಾರ್ಸಿನೋಜೆನಿಕ್ ಅಂತ ಒಂದು ಸಂಶೋಧನೆ ಇದೆ.
ಹ್ಮ್ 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 ಹ್ಮ್
ಸೊ ಇದನ್ನು ನೀರಿನ ಸಮಸ್ಯೆ ಅಂತ ಹೇಳ್ತೀರಾ ಅಥವಾ ಸ್ಟೋರೇಜ್ನ ಸಮಸ್ಯೆ ಅಂತ ಹೇಳ್ತೀರಾ ಅನ್ನೋದು ಅವಲೋಕನ ಮಾಡಬೇಕು.
ಹ್ಮ್ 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 ಓಕೆ.
ಎರಡನೇದು, ಅದನ್ನು ಫೋರ್ಟಿಫೈ ಮಾಡೋದು, ಅಂದರೆ ಮಿನರಲ್ಸ್ನ ಆ್ಯಡ್ ಮಾಡ್ತೀವಿ ಅಂತ ಹೇಳೋದು, ಅಥವಾ ಅದನ್ನು ಅತಿಯಾಗಿ ಅದನ್ನು ಆ್ಯಸಿಡ್ ಬೇಸ್ ಬ್ಯಾಲೆನ್ಸ್ನ ಆಲ್ಟರ್ ಮಾಡುವಂಥದ್ದು, ತುಂಬ ಫಿಲ್ಟ್ರೇಷನ್ ಮಾಡುವಂಥದ್ದು, ತುಂಬ ಬಹುಶಃ ಅದರ ಶೆಲ್ಫ್ ಲೈಫ್ನ ಜಾಸ್ತಿ ಮಾಡಲಿಕ್ಕೆ ಯಾವುದೇ ಫಂಗಸ್ ಇತ್ಯಾದಿ ಅದರಲ್ಲಿ ಬೆಳಿಬಾರ್ದು ಅಂತ ಹೇಳಿ ಒಂದಷ್ಟು ಪ್ರಿಸರ್ವೇಟಿವ್ಸ್ನ ಹಾಕುವಂಥದ್ದಿರ್ಬೋದು.
ಹ್ಮ್ ಹ್ಮ್ ಹ್ಮ್
ಇವೆಲ್ಲವೂ ಮಾರ್ಕೆಟ್ ಬೆಳೀತಾ ಬೆಳೀತಾ ಈ ವ್ಯಾಪಾರದ ದೃಷ್ಟಿಯಲ್ಲಿ ಮಾಡಿದಂಥ ಒಂದಷ್ಟು ಅಡಲ್ಟ್ರೇಷನ್ ಅಂತ ಹೇಳ್ಬೋದು.
ಹ್ಮ್ ಓಕೆ.
ಇಂಥದ್ದೊಂದು ಪರಿಸ್ಥಿತಿ ಇರುವಾಗ ಈಗ ಆರೋಗ್ಯ ಸಚಿವರು ಮಾತಾಡ್ತಿದ್ದನ್ನು ನಾವು ನೋಡಿದ್ವಿ.
ಹ್ಮ್ ಹ್ಮ್
ಅವರು ಮಾಹಿತಿ ಕೊಡ್ತಿರೋದು ಭಾಳಷ್ಟು ಇನ್ನೂ ಕಡಿಮೆ ಮಾಹಿತಿ ಇದೆ ಅವರಲ್ಲೂ, ಇನ್ನೂ ಬಹಳಷ್ಟು ಮಾಹಿತಿ ಕಲೆ ಹಾಕೋದಿದೆ.
ಹ್ಮ್ ಹ್ಮ್
ಅದನ್ನು ಅನಲೈಸ್ ಮಾಡಿ ಒಂದು ಜನರಿಗೆ ಒಂದು ಸಂದೇಶ ಕೊಡಬೇಕಾದದ್ದು ಒಂದು ಡಿಪಾರ್ಟ್ಮೆಂಟ್ನ ಜವಾಬ್ದಾರಿ ಆಗತ್ತೆ.
ಹ್ಮ್ ಹೌದು.
ಆದರೆ ಈ ಈಗಿರೋ ಮಾಹಿತಿ ಏನಾಗ್ತಿದೆ, ಹಲವಾರು ಬಗೆ ಬಗೆಯ ಆಹಾರದ ಪದಾರ್ಥಗಳು, ಎಸ್ಪೆಷಲಿ ಪನ್ನೀರ್ ಬಗ್ಗೆ ಮಾತಾಡಿದ್ರು, ತುಪ್ಪದ ಬಗ್ಗೆ ಮಾತಾಡಿದ್ರು, ನೀರಿನ ಬಗ್ಗೆ ಮಾತಾಡಿದ್ರು, ಖೋವಾ ಬಗ್ಗೆ ಮಾತಾಡಿದ್ರು.
ಹ್ಮ್ ಹ್ಮ್ ತುಪ್ಪದ ಬಗ್ಗೆ ಮಾತಾಡಿದ್ರು. ಹ್ಮ್ ಖೋವಾ ಖೋವಾ ಬಗ್ಗೆ. ಹ್ಮ್
ಇವೆಲ್ಲದು ಇವೆಲ್ಲದರಲ್ಲೂ ಯಾಕೆ ಅಡಲ್ಟ್ರೇಷನ್ ಜಾಸ್ತಿ ಆಗ್ತಿದೆ ಅಂತ ಹೇಳಿದ್ರೆ ಮಾರ್ಕೆಟ್ ಬೆಳೀತಿದೆ, ಅದನ್ನು ಉಪಯೋಗ ಮಾಡುವಂಥ ಜನ ಜಾಸ್ತಿ ಆಗ್ತಿದ್ದಾರೆ, ಪ್ರೊಡಕ್ಷನ್ ಕಡಿಮೆ ಆಗ್ತಾ ಇದೆ, ಪ್ರೊಡಕ್ಷನ್ ಮತ್ತು ನೀಡ್ನಲ್ಲಿ ಬ್ಯಾಲೆನ್ಸೇ ಇಲ್ಲ.
ಹ್ಮ್ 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 ಹ್ಮ್
ಸೊ ಹಾಗಾಗಿ ಅದು ಸ್ಕೇರ್ಸಿಟಿ, ಆಹಾರ ಪದಾರ್ಥಗಳ ಸ್ಕೇರ್ಸಿಟಿ ಯಾವಾಗ ಬರುತ್ತೆ ಆವಾಗ ಅದರ ಆಲ್ಟರ್ನೇಟಿವ್ಸ್ನ ಅಥವಾ ಮಿಮಿಕಿಂಗ್ ಪ್ರಾಡಕ್ಟ್ಸ್, ಅಂದರೆ ಅದೇ ರೀತಿಯಾಗಿ ಕಾಣುವಂಥದ್ದು.
ಹ್ಮ್
ಈಗ ಪನ್ನೀರು, ಟೋಫು ಅಂತ ಹೇಳ್ತಾರೆ, ಅದು ಬೇರೆ ಪದಾರ್ಥಗಳಿಂದ ಮಾಡುವಂಥದ್ದು.
ಹ್ಮ್ ಎಸ್ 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 ಸರ್, ಅದ್ರ ಬಗ್ಗೆ ಬರ್ತೀನಿ ನಾನು.
ಸೊ ಆ ಥರ
ಮತ್ತೊಬ್ಬರು ಗೆಸ್ಟ್ ಇದ್ದಾರೆ ನಮ್ಮ ಜೊತೆಗೆ, Sunil Kumar Hebbi, general physician. Sir ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮ್ಗೆ.
Thank you sir.
Sir, ಏನು ಹೇಳ್ತೀರಿ, ಈಗ ನಮ್ಮ ರಾಜ್ಯದ ಆರೋಗ್ಯ ಸಚಿವರೇ ಈ ರೀತಿಯಾದಂಥ ಒಂದು ಮಾತಾಡಿದ್ದಾರೆ, ಅಂದರೆ ನೀರು ಸೇಫ್ ಅಲ್ಲ, ತುಪ್ಪನೂ ಸೇಫ್ ಅಲ್ಲ ಅಂತ ಹೇಳಿ. ಈ ಹಿಂದೆ ಸಾಕಷ್ಟು ಆಹಾರ ಪದಾರ್ಥಗಳನ್ನು ಬ್ಯಾನ್ ಕೂಡ ಮಾಡಿದ್ದಾರೆ.
ಹೌದು,
ಈಗ ನೀರಿನ ವಿಚಾರಕ್ಕೆ ಬರೋದಾದ್ರೆ ಪ್ರತಿನಿತ್ಯವೂ ನಮಗೆ ನೀರು ಬೇಕೇ ಬೇಕು, ನೀರು ಕಲುಷಿತ ಆಗುತ್ತೆ ಅಂತ ಅಂದ್ರೆ ಏನು ಹೇಳ್ತೀರಿ?
ಇಲ್ಲ, ನಿಜವಾಗ್ಲೂ ತುಂಬ ಶೋಚನೀಯ.
ಹ್ಮ್
ಈಗೇನಾದ್ರು ಕಮರ್ಷಿಯಲೈಸ್ ಆದಂಗೆ, ಬಿಸ್ನೆಸ್ ಓರಿಯೆಂಟೆಡ್ ಆದಾಗ ಈ ಶೇಖರಣೆ ಮಾಡುವಂಥದ್ದು ಮತ್ತು ಕುಡ್ಲಿಕ್ಕಾಗದಿರುವಂಥ ಬೋರ್ವೆಲ್ಸ್ ಇರ್ತವೆ.
ಹ್ಮ್ ಹ್ಮ್
ಆ ಬೋರ್ವೆಲ್ ನೀರಿಂದನೂ ಈ ಥರ ಆಗುತ್ತೆ. ಬಟ್ ಏನಂದರೆ ಬೋರ್ವೆಲ್ ನೀರಿಂದನೂ ಆಗುತ್ತೆ, ಬೋರ್ವೆಲ್ ಇರುವಂಥ ಪೈಪ್ಸ್ ಇರ್ತಾವಲ್ಲ, ಒಳಗಡೆ ಕನೆಕ್ಷನ್ ಮಾಡಿರ್ತಾರೆ ಅಥವಾ ಅಪಾರ್ಟ್ಮೆಂಟ್ಗೋ ಅಥವಾ ಯಾವುದಕ್ಕೋ ಸರ್ಕ್ಯುಲೇಟ್ ಮಾಡಿ ಆ ಪೈಪಲ್ಲಿರೋ ಆ ಜಂಕ್ ಬಿಟ್ಟಿರೋದ್ರಿಂದನೂ ಆಗುತ್ತೆ.
ಹೌದು.
ಈ ಕಾರಣದಿಂದ ಇದಕ್ಕೆಲ್ಲಕ್ಕೂ ಕಾರಣ ನಮ್ಮ ದೇಶದಲ್ಲಿ ಈ ಫುಡ್ ಲೈಸೆನ್ಸ್ ಕೊಡ್ತಾರಲ್ಲ, ಯಾರಿಗೆ ಬೇಕಾದ್ರೂ ಬೇಕಾ ಬಿಟ್ಟಿಯಾಗಿ ಫುಡ್ ಲೈಸೆನ್ಸನ್ನು ಕೊಟ್ಬಿಡ್ತಾರೆ ವಿದೌಟ್ ಎನಿ ಇದು.
ಹ್ಮ್ ಹ್ಮ್
ಅಂದರೆ ಸನ್ ಸೆಂಟ್ರಲ್ ಸೆಂಟ್ರಲ್ ಗೌರ್ಮೆಂಟ್ದು ಒಂದು ರೂಲ್ಸ್ ಇದೆ, ಎಫ್ ಎಸ್ ಎಸ್ ಐ ಅಂತ ಒಂದು ರೂಲ್ಸ್ ಪಕ್ಕ ಫುಡ್ ಫುಡ್ ಅಡಲ್ಟ್ರೇಷನ್ಗೆ ನಮ್ಮಲ್ಲಿ ಕಾನೂನುಗಳು ಇದ್ದಾವೆ, ಬಟ್ ಯಾವುದೇ ಆ್ಯಕ್ಷನ್ಸ್ ಆಗೋದೇ ಇಲ್ಲ.
ಹ್ಮ್
ಹೀಗಾಗಿ ನಾನು ನಾನು ನಾನೇ ಸಾಕಷ್ಟು ಆ್ಯಸ್ ಎ ಡಾಕ್ಟ್ರಾಗಿ ನಾನು ಒಂದು ಹಾಸ್ಪಿಟ್ಲಲ್ಲಿ ಕೆಲಸ ಮಾಡುವಾಗ ಮತ್ತು ಹೋಟೆಲ್ಸ್ಗೆ ಅದು ಚೆಕ್ ಹೋದಾಗ ಫುಡ್ ಹ್ಯಾಂಡಲ್ ಚೆಕಪ್ ಅಂತ ಮಾಡ್ತಾರೆ.
ಓಕೆ.
ಅಲ್ಲಿ ಹೋದಾಗ ಲೈಸೆನ್ಸ್ ಕೊಡುವಾಗ ಒಂದು hundred two hundred rupees two fifty ರುಪೀಸಲ್ಲಿ certificate ಕೊಡೋದಿರುತ್ತೆ. But ಆದರೆ ದುರಾದೃಷ್ಟ ಎರಡು ಸಾವಿರ ಅದು ತೊಗೊಂಡು ಕೊಟ್ಟು ಯಾವ್ದು ಬೇಕಾದ ಏನಾದರೂ ಆಗಿರಲ್ಲ, ಅದು ಎಷ್ಟಾದರೂ ಅಡಲ್ಟ್ರಾಗಿ ಅಡಲ್ಟ್ರೇಷನ್ ಆಗಿರಲ್ಲ ಅಂಥವ್ರಿಗೆ ಸರ್ಟಿಫಿಕೇಟ್ ಕೊಟ್ಬಿಡ್ತಾರೆ.
ಹ್ಮ್ ಹ್ಮ್
ನಿಮ್ಗೆ ಫುಟ್ಪಾತಲ್ಲಿ ರೋಡಲ್ಲಿ ಶಾಪ್ಸ್ಗಳು ಇರ್ತಾವೆ ನೋಡಿ, ಅವು ಅವೆಲ್ಲ ಫುಡ್ ಅಡಲ್ಟ್ರೇಷನ್ ಆಗಿರೋಂಥದ್ದು. ಎಲ್ರಿಗೂ ಒಂದು ಲೈಸೆನ್ಸ್ ಬೇಕು, ನಿಮ್ಗೆ ಲೈಸೆನ್ಸ್ ಇದೆಯಾ ಅಂತ ಕೇಳ್ತಾರೆ.
ಹೌದು.
ಲೈಸೆನ್ಸ್ ಯಾವ ಕಾರಣಕ್ಕಾಗಿ ಕೊಟ್ಟರು, ರೂಲ್ಸ್ ಏನು, ರೆಗ್ಯುಲೇಷನ್ಸ್ ಒಂದು ಏನೂ ಇಲ್ಲವೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಸಾಕಷ್ಟು ನಾನೇ ಒಂದು ಯಲಹಂಕದಲ್ಲಿ ಒಂದು ಮಾಲಲ್ಲಿ ನೀರಿಗೋಸ್ಕರ ನೀರು ಕೊಡಬೇಕಾದ್ರೆ ಬಾಟ್ಲ್ ನೀರೇ ತೊಗೋಬೇಕು ನೀವು ಅಂತ ಕಂಡೀಷನ್.
ಹೌದು. ಹ್ಮ್
ನಾನು ಹೇಳಿದೆ, ನಿಮಗೆ ಫುಡ್ ಲೈಸೆನ್ಸ್ ಕೊಡುವಾಗ ಒಂದು ಗೈಡ್ಲೈನ್ಸ್ ಇರುತ್ತೆ, ಅಲ್ಲಿ ಫ್ರೀಯಾಗಿ ವಾಟರ್ ಕೊಡಬೇಕು, ಫ್ರೀಯಾಗಿ ಆ ಟಾಯ್ಲೆಟು ಇರಬೇಕಾಗಿರೋಂಥದ್ದು ಅದು ಆದ್ಯ ಕರ್ತವ್ಯ, ಅದು ಲೈಸೆನ್ಸ್ ಕೊಡಬೇಕಾದ್ರೆ.
ಹೌದು ಹೌದು.
ಬಟ್ ದುರಾದೃಷ್ಟ ಎಲ್ಲ ಬಾಟಲ್ ನೀರೇ ಕುಡ್ಲೇಬೇಕನ್ನೋಂಥ ಪ್ರಿಫರೆನ್ಸ್ ಮಾಡ್ತಾಯಿದ್ದಾರೆ.
ಹ್ಮ್ ಹ್ಮ್
ಮತ್ತು ಇನ್ನೊಂದು, ನಾವು ಕಾರಲ್ಲಿ ಬಾಟಲ್ ಇಟ್ಕೊಂಡಾಗ ಅದರಿಂದ ಬಿಸಿಯಿಂದ ತಾಗಿ ಮತ್ತು ಅದರ ಪಾರ್ಟಿಕಲ್ಸ್ ಎಲ್ಲ ನಾವು ಕುಡಿಯೋಂಥದ್ದು ಈ ಥರದ್ದೆಲ್ಲ ಆಗ್ತಾಯಿದೆ.
ಹ್ಮ್ ಎಸ್
ಇದಕ್ಕೆಲ್ಲ ಸ್ಟ್ರಿಂಜೆಂಟ್ ಕಾನೂನು ಆ್ಯಕ್ಷನ್ಸ್ ಆಗಬೇಕಾಗಿದೆ.
ಹ್ಮ್ ಹ್ಮ್
ಕಾನೂನೆಲ್ಲ ಬುಕ್ದಲ್ಲಿದೆ ಹೊರತಾಗಿ ವಾಸ್ತವದಲ್ಲಿ ವರ್ಕ್ ಆಗ್ತಾ ಇಲ್ಲ.
ಎಸ್ ಸರ್. ಪುನೀತ್ ಸರ್, ಈಗ ನಾವು ಒಂದು ಬಾಟಲ್ ತಗೋತೀವಿ ಒಂದು ಶಾಪ್ಗೆ ಹೋಗಿ, ಆ ಬಾಟಲ್ ಒಳಗಿನ ನೀರು ಶುದ್ಧವಾಗಿದೆಯಾ ಅಥವಾ ಕಲುಷಿತವಾಗಿದೆಯಾ ಅಂತ ನಾವು ಹೆಂಗೆ ಸರ್ ಗೊತ್ತು ಮಾಡ್ಕೊಳ್ಳೋದು, ಕಂಡುಹಿಡಿಯೋದು?
ಅದು ಡೊಮೆಸ್ಟಿಕ್ ಲೆವೆಲ್ನಲ್ಲಿ ತುಂಬ ಕಷ್ಟ ಆಗ್ಬೋದು.
ಹ್ಮ್
ಮೊದಲನೇದು ಫಿಸಿಕಲ್ ಇಂಪ್ಯೂರಿಟೀಸ್ ಕಾಣುತ್ತಾ ನೋಡಬೇಕು. ಬಾಟಲ್ಡ್ ನೀರಿನಲ್ಲಿ ಸಾಮಾನ್ಯವಾಗಿ ಫಿಸಿಕಲ್ ಇಂಪ್ಯೂರಿಟೀಸ್ ಇರೋದಿಲ್ಲ.
ಹ್ಮ್
ಯಾರದೇ ಆಗಲಿ ಒಂದು ಬಾಟಲ್ ಖರೀದಿ ಮಾಡುವಾಗ ಅದರಲ್ಲಿ ಗಲೀಜು ಕಾಣ್ತಿತ್ತು ಅಂತ ಹೇಳ್ತಾರೆ, ನಾವು ಅದನ್ನು ಕೊಂಡ್ಕೊಳ್ಳೋದಿಲ್ಲ ಸಾಮಾನ್ಯವಾಗಿ.
ಹ್ಮ್ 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 ಹ್ಮ್
ಆದರೆ ಬಾಟಲ್ಡ್ ವಾಟರ್ ಅಂತ ನಾವು ಯೋಚನೆ ಮಾಡೋದಾದರೆ ನೋಡೋದಾದರೆ ಫಿಸಿಕಲ್ ಇಂಪ್ಯೂರಿಟೀಸ್ ಲೆವೆಲ್ನಲ್ಲಿ ಯಾವುದೇ ಸಮಸ್ಯೆ ಇರಲ್ಲ, ನಮಗೆ ಕಣ್ಣು ಕಾಣುವಂಥ ಯಾವುದೇ ಇಂಪ್ಯೂರಿಟೀಸ್ ಅದರಲ್ಲಿ ಇರೋದಿಲ್ಲ.
ಹ್ಮ್ ಓಕೆ.
ಆದರೆ ಇಂಪ್ಯೂರಿಟೀಸ್ ಯಾವ ಲೆವೆಲ್ನಲ್ಲಿ ಇರುತ್ತೆ ನಾ ಹೇಳಿದಾಗೆ, ಸೇ ಫಾರ್ ಎಕ್ಸಾಂಪಲ್ ಒಂದು ನೀರಿನ ಬಾಟ್ಲು, ಆ ಬಾಟಲ್ನಲ್ಲಿ ಮೈಕ್ರೋ ಪ್ಲಾಸ್ಟಿಕ್ ಇರುತ್ತೆ, ಅದು ನಮ್ಮ ಕಣ್ಣಿಗೆ ಕಾಣದೇ ಇರುವಂಥದ್ದು.
ಹ್ಮ್ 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 ಹ್ಮ್
ಜೊತೆಗೆ ಆ್ಯಡೆಡ್ ಮಿನರಲ್ಸ್ ಅಂತ ಹೇಳಿ ಕೆಲವು ಏನು ಮಾರಾಟ ಮಾಡುವಂಥವ್ರು ಅದನ್ನು ಸೇರಿಸ್ತಾರೆ ಅಂತ ಹೇಳಿ, ಅದು ಯಾವ ರೀತಿಯಾದ ಮಿನರಲ್ಸ್ ಅನ್ನುವ ಯಾವುದೇ ಡಿಸ್ಕ್ಲೋಷರು ಆ ಪ್ರಾಡಕ್ಟ್ ಮೇಲೆ ಇರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ಏನು ಆ್ಯಡ್ ಮಾಡಿರ್ತಾರೆ, ಯಾವ ರೀತಿಯಾದ ಕೆಮಿಕಲ್ ಆ್ಯಡ್ ಮಾಡಿರ್ತಾರೆ, ಅದು ಸೇಫಾ ಅನ್ಸೇಫಾ ಅನ್ನುವಂಥ ರಿಸರ್ಚ್ ಕೂಡ ಅವ್ರು ಮಾಡಿರ ಮಾಡಿರೋದಿಲ್ಲ.
ಹ್ಮ್ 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 ಹ್ಮ್
ಸಾಮಾನ್ಯವಾಗಿ ಅದು ಪಬ್ಲಿಷು ಕೂಡ ಆಗಿರೋದಿಲ್ಲ ಅಂತನ್ನೋದು. ಈ ರೀತಿಯಾದ ಕೆಲವು ಹಂತಗಳಲ್ಲಿ ಸಮಸ್ಯೆ ಇರೋದ್ರಿಂದ ಬಹುಶಃ ಆರೋಗ್ಯ ಸಚಿವರು ಆ ರೀತಿಯಾದ ನೀರಿನ ಬಗ್ಗೆ ಕೂಡ ಕಾಮೆಂಟ್ ಮಾಡಬೇಕಾಗಿ ಬಂದಿದೆ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ನಾವು ಆಹಾರ, ಎರಡನೇದು ಗಾಳಿ, ಎರಡು ಮೂರನೇದು ನೀರು, ಇದು ಮೂರು ನಾವು ಸರಿಯಾಗಿತ್ತು ಅಂತ ಹೇಳಿದ್ರೆ ಮನುಷ್ಯ ಯಾವುದೇ ರೀತಿಯಾದ ಆರೋ ಹೌದು ಯಾವುದೇ ರೀತಿಯಾದ ಆರೋಗ್ಯದ ಸಮಸ್ಯೆಗಳು ಬರಬಾರ್ದು ಅಥವಾ ಯಾವುದೇ ರೀತಿಯಾದ ಮಾರಣಾಂತಿಕ ಕಾಯಿಲೆಗಳು ಆಗಬಾರ್ದು ಅಂತೇಳಿ.
ಹ್ಮ್ ಹೌದು, ಆರೋಗ್ಯವಾಗಿರ್ತಾರೆ. ನಿಜ.
ಈಗೆಲ್ಲ ಕಾರ್ಸಿನೋಜೆನಿಕ್ಸ್ ಅಂತ ನಾವು ನೋಡೋಕ್ಕೆ ಹೋದರೆ ಫುಡ್ ಅಡಲ್ಟ್ರೆಂಟ್ಸೇ ಫಸ್ಟ್ ಬರೋದು.
ಹ್ಮ್
ಸೊ ಯಾವುದೇ ಕ್ಯಾನ್ಸರ್ನ ಕೆಲವು ಕ್ಯಾನ್ಸರ್ಸ್ ಬದಿಗಿಟ್ಟು ಮೇಜರ್ ಕ್ಯಾನ್ಸರ್ಸ್, ಈಗ ಸ್ಟಮಕ್ ಕ್ಯಾನ್ಸರ್ ಇರ್ಬೋದು, ಕೋಲಾನ್ ಕ್ಯಾನ್ಸರ್ಸ್ ಇರ್ಬೋದು, ಇವೆಲ್ಲವೂ ಫುಡ್ ಅಡಲ್ಟ್ರೇಷನ್ನಿಂದ ಆಗ್ತಿರುವಂಥ ಕಾಯಿಲೆಗಳು ಅನ್ನೋದು ರಿಸರ್ಚಿಗಾಗಲೇ ಪಬ್ಲಿಷ್ ಆಗಿ ಆಗಿವೆ.
ಹ್ಮ್ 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 ಹ್ಮ್
ಹಾಗಾಗಿ ಫುಡ್ಡಿನ ಬಗ್ಗೆ ಬಹಳಷ್ಟು ಕಾಳಜಿ ವಹಿಸೋದು ತುಂಬ ಮುಖ್ಯ.
ಹ್ಮ್
ಇನ್ನು ನೀರಿನ ವಿಷಯಕ್ಕೆ ಬಂತು ಅಂತ ಹೇಳಿದ್ರೆ, ಅನ್ಲೆಸ್ ಅದರ ಅನಾಲಿಸಿಸ್ ಆಗೋವರೆಗೆ ನಮಗೆ ಯಾವುದೇ ಅದರ ಒಳಗಡೆ ಏನಿದೆ ಅನ್ನೋದು ತಿಳ್ಕೊಳ್ಳೋದು ಕಷ್ಟ ಆಗುತ್ತೆ ಫಿಸಿಕಲಿ.
ಹ್ಮ್ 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 ಸರ್, ಈಗ ನೋಡಿ, ನಾವು ಈಗ ಬೇಸಿಗೆ ಬೇರೆ, ಹೊರಗಡೆ ಬಂದರೆ ಸಾಕು ಒಂದು ನೀರಿನ ಬಾಟಲ್ ಬೇಕೇ ಬೇಕು ನಮಗೆ.
ಹೌದು ಹೌದು
ಮನೆಯಿಂದ ತರ ತೊಗೊಂಡು ಬರೋಕ್ಕಾಗಲ್ಲ. ಈಗ ಫಾರ್ ಎಕ್ಸಾಂಪಲ್ ನಾವು ನೀವೆಲ್ಲ ಹೊರಗಡೆ ಹೋಗಿರ್ತೀವಿ, ಹೋಟೆಲಲ್ಲಿ ಊಟ ಮಾಡ್ತೀವಿ, ತಿಂಡಿ ಮಾಡ್ತೀವಿ, ನೀರಿನ ಬಾಟಲ್ ತೊಗೋತೀವಿ.
ಹೌದು
ನಮಗೆ ಗೊತ್ತಾಗಲ್ಲ ನೀರು ಶುದ್ಧವಾಗಿದೆಯಾ, ನಮ್ಮ ಭಾವನೆ ಶುದ್ಧವಾಗಿದೆ, ಅದು ಮಿನರಲ್ ವಾಟರ್ ಚೆನ್ನಾಗಿ ಕುಡಿಬೋದು, ಆರಾಮಾಗಿರ್ಬೋದು ಅಂತ.
ಸರಿ,
ಸೊ ಆರೋಗ್ಯ ಸಚಿವರು ಹೇಳಿದ ನಂತರ ನಾವು ಯೋಚನೆ ಮಾಡ್ತಾ ಇದೀವಿ ನೀರು ಕುಡಿಬಾರ್ದಪ್ಪ ಅಂತ ಹೇಳಿ. ಅಂದರೆ ಜನಸಾಮಾನ್ಯರಿಗೆ ಹೆಂಗೆ ಗೊತ್ತು ಮಾಡ್ಕೊಳ್ಳೋದು ಅಂತ.
ಹೌದು. ಈಗ ಡಾಕ್ಟ್ರ್ ಆಗಲೇ ಹೇಳ್ತಾ ಇದ್ರು, ಪ್ಯಾಕೇಜ್ಡ್ ವಾಟರ್ ಸಾಮಾನ್ಯವಾಗಿ ನಾವು ನೋಡೋಕ್ಕೆ ಹೋದರೆ ಅದರಲ್ಲಿ ಸ್ಪೂರಿಯಸ್ ಪ್ರಾಡಕ್ಟ್ಸ್ ಅಂತ ಹೇಳ್ತೀವಿ, ಅಂದರೆ ಕಳ್ಳತನದ ಪ್ರಾಡಕ್ಟ್ಸು.
ಹ್ಮ್ ಹ್ಮ್
ಸೊ ಯಾವುದೇ ರಿಸ್ಟ್ರಿಕ್ಷನ್ಸ್ ಇಲ್ಲ, ಯಾವುದೋ ಒಂದು ಕಂಪನಿ ಅಂತ ಇಟ್ಕೊಳ್ಳೋಣ, ಆ ಕಂಪನಿ ಎ ಅದರದ್ದೇ ಆದಂಥ ಮಿಮಿಕಿಂಗ್ ಪ್ರಾಡಕ್ಟ್ಸ್ ಮಾರ್ಕೆಟ್ನಲ್ಲಿ ಸಿಗುತ್ತೆ, ಕಡಿಮೆ ದರದಲ್ಲಿ ಸಿಗುತ್ತೆ.
ಓಕೆ. ಹ್ಮ್ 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 ಓಕೆ.
ಸೊ ಈ ರೀತಿಯಾದ ಬ್ಲ್ಯಾಕ್ ಮಾರ್ಕೆಟ್ ಒಂದು ಸೇರಿಕೊಂಡಿದೆ ಮೊದಲನೇದು.
ಹ್ಮ್ ಹ್ಮ್ ಹ್ಮ್
ಎರಡನೇದು, ಈ ಆರ್ ಒ ಫಿಲ್ಟರ್ಸ್ ಬಂದ ಮೇಲೆ ಬಹಳಷ್ಟು ಪ್ಲ್ಯಾಂಟ್ಸು ಸಿಟೀಸ್, ದೊಡ್ಡ ದೊಡ್ಡ ಸಿಟೀಸ್ನಲ್ಲಿ ಎಸ್ಟಾಬ್ಲಿಷ್ ಮಾಡಿದ್ದಾರೆ. ಅಂದರೆ ಆರ್ ಒ ಪ್ಲ್ಯಾಂಟು, ಅದರಲ್ಲಿ ನೀರು ಶುದ್ಧೀಕರಿಸಿ ಅದನ್ನು ಬಾಟ್ಲಿಗೆ ಹಾಕಿ ಅದನ್ನು ಮಾರುವಂಥದ್ದು.
ಹ್ಮ್ ಹ್ಮ್
ಈ ರೀತಿಯಾದ ಕೆಲವು ಅಂದರೆ ಅಂಡರ್ ಸಬ್ ಸ್ಟ್ಯಾಂಡರ್ಡ್ ಅಂತ ಹೇಳ್ತೀವಿ ನಾವು. ಅಂದರೆ ಯಾವುದೇ ರಿಸರ್ಚ್ ವಿಂಗ್ ಇರೋದಿಲ್ಲ, ಅಥವಾ ಕ್ವಾಲಿಟಿ ಸ್ಟ್ಯಾಂಡರ್ಡ್ಸ್ ಮೇಂಟೈನ್ ಮಾಡೋದಿಲ್ಲ, ಅಥವಾ ಕ್ಯೂ ಸಿ ಅಂತ ಹೇಳ್ತೀವಿ, ಕ್ವಾಲಿಟಿ ಚೆಕ್ನ ಸ್ಟೆಪ್ಸ್ ಫಾಲೋ ಮಾಡ್ತಿರೋದಿಲ್ಲ.
ಹ್ಮ್ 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 ಹ್ಮ್
ಯಾವುದೋ ಒಂದು ನೀರು ನೀರು ಫಿಲ್ಟರ್ ಇಟ್ಕೊಂಡು ಅದು ಬಾಟ್ಲಿಗೆ ತುಂಬಿಸಿ ಹಾಕ್ತಾ ಇರೋದು ಅಂತ.
ಓಕೆ.
ಸೊ ಆ ರೀತಿಯಾಗಿ ಮಾಡ್ತಾ ಇರುವಾಗ ಅವರು ಪೀರಿಯಾಡಿಕಲಿ ಆ ಮಷೀನನ್ನು ಕ್ಲೀನ್ ಮಾಡ್ತಾರಾ, ಪೀರಿಯಾಡಿಕಲಿ ಆ ಮಷೀನ್ನ ರಿಯೇಜೆಂಟ್ಸ್ನೆಲ್ಲನೂ ರೀಪ್ಲೇಸ್ ಮಾಡ್ತಿರ್ತಾರ, ಇದೆಲ್ಲವೂ ನಾವು ಸರಿಯಾಗಿ ಸ್ಟ್ರಿಂಜೆಂಟ್ ಆಪ್ರೇಷನ್ಸ್ ಮಾಡಿ ನಾವು ನೋಡದೇ ಇರೋದ್ರಿಂದ, ಕ್ವಾಲಿಟಿ ಚೆಕ್ ನೋಡದೇ ಇರೋದ್ರಿಂದ ಅದರಲ್ಲಿ ಅಡಲ್ಟ್ರೇಷನ್ ಅಥವಾ ತೊಂದರೆ, ಆರೋಗ್ಯಕ್ಕೆ ತೊಂದರೆ ಮಾಡುವಂಥ ಪದಾರ್ಥಗಳು ಸೇರ್ಕೊಳ್ಳೋದ್ರಲ್ಲಿ ಸಂಶಯ ಇಲ್ಲ.
ಹ್ಮ್ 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 ಓಕೆ.
ಸೊ ಹಾಗಾಗಿ ನಾವು ಯಾವುದೇ ಬಾಟಲ್ಡ್ ವಾಟರ್ನ ಅನಿವಾರ್ಯ ಕಾರಣಗಳಿಗೆ ಪ್ರಯಾಣ ಮಾಡಿದಾಗಲೋ, ನಾನು ವೈದ್ಯನಾಗಿ ಹೇಳೋದೇನು ಅಂತ ಹೇಳಿದ್ರೆ ಬಾಟಲ್ಡ್ ವಾಟರ್ನ ಕುಡಿಲೇಬಾರದು ಅಂತ.
ಹ್ಮ್ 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 ಹ್ಮ್
ಆದರೆ ಅನಿವಾರ್ಯ ಕಾರಣಗಳು, ನಾವು ಪ್ರಯಾಣ ಮಾಡ್ತಿರ್ತೀವಿ, ಅಲ್ಲಿ ಸಿಗುವ ನೀರಿಗಿಂತ ಇದು ಸೇಫು ಅನ್ನುವಂಥದ್ದು ನಮ್ಮ ಮನಸ್ಸಿಗೆ ಬರುತ್ತೆ.
ನಿಜ.
ಸೊ ಹಾಗಾಗಿ ನಾವು ಕೊಂಡಿಟ್ಕೊಳ್ಬೇಕಾಗಿ ಇದೆ ಹೊರತು ನಿತ್ಯ ಬಳಕೆಗೆ ನಾವು ಎಷ್ಟೋ ಜನರನ್ನ ನೋಡಿದ್ದೀನಿ, ಈ ಬಾಟಲ್ಡ್ ವಾಟರ್ನ ಫ್ರಿಜ್ನಲ್ಲಿ ಸ್ಟೋರ್ ಮಾಡಿಟ್ಕೊಂಡು ಕೋಲ್ಡ್ ವಾಟರ್ನ ಉಪಯೋಗಿಸುವಂಥದ್ದು ಇದು ಅನಗತ್ಯ ಅಂತ ಅನ್ಸುತ್ತೆ.
ಹ್ಮ್ ಹ್ಮ್ ಹ್ಮ್
ನಮ್ಮನ್ನು, ನಮ್ಮ ಆರೋಗ್ಯವನ್ನು ನಾವೇ ಹಾಳು ಮಾಡ್ಕೊಂಡ ಹಾಗೆ.
ಹೌದು.
ಅಂದರೆ ಬಾಟಲ್ಡ್ ವಾಟರ್ಗಿಂತ ಫ್ರೆಶ್ ವಾಟರ್ ಅಲ್ವಾ ನಾವು ಯಾವುದೇ ಸೇಫ್ ಅಂತ ಹೇಳೋಕ್ಕೆ ಸಾಧ್ಯ.
ಹ್ಮ್ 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 ಹೌದು ಹೌದು.
ಹಾಗಾಗಿ ಈ ಬೇಸಿಕ್ ಬೇಸಿಕ್ ಏನೋ ಕಾಮನ್ ಸೆನ್ಸ್ ನಮಗಿದ್ದರೆ ಇದು ಯಾವುದೂ ತೊಂದರೆ ನಮ್ಮನ್ನು ಏನೂ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ ಅನ್ನೋದು.
ಹ್ಮ್ ಎಸ್ ಸರ್, ಎಸ್ ಸರ್, ಬರ್ತೀನಿ. ಎಸ್, ಸಾಕಷ್ಟು ಜನರಿಗೆ ಗೊಂದಲ ಅಂತೂ ಇದ್ದೇ ಇದೆ. ಅದರಲ್ಲೂ ಆರೋಗ್ಯ ಸಚಿವರ ಬಾಯಿಂದ ಈ ರೀತಿಯಾದಂಥ ಒಂದು ಹೇಳಿಕೆ ಬಂದ ನಂತರ ಅಂದರೆ ಹೆಂಗಪ್ಪ ಜೀವನ, ಕುಡಿಯೋ ನೀರಲ್ಲೂ ಕೂಡ ಇವರು ಏನನ್ನೋ ಬ ಬೆರೆಸ್ತಾರೆ, ಕೆಮಿಕಲ್ ಬೆರೆಸ್ತಾರೆ ಅಂತ ಅಂದಾಗ ಇನ್ನು ಹೆಂಗೆ ಬದುಕೋದು ಅನ್ನೋ ನಿಟ್ಟಿನಲ್ಲಿ ಸಹಜವಾಗಿ ಪ್ರಶ್ನೆ ಕಾಡೇ ಕಾಡುತ್ತೆ.